ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಅವರ 110ನೇ ಜನ್ಮ ದಿನೋತ್ಸವವನ್ನು ಉದ್ಘಾಟಿಸಿದ ತಾಲೂಕು ದಂಡಾಧಿಕಾರಿ ಶಂಕರಪ್ಪ ಮಾತನಾಡಿ, ಡಿ ದೇವರಾಜ್ ಅರಸ್ರವರು ಹಲವಾರು ಜನಪರವಾದ ಯೋಜನೆಗಳನ್ನು ಜಾರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಅಧಿಕಾರಿ ಅವಧಿಯಲ್ಲಿ ಉಳುವವನೇ ಭೂಮಿ ಒಡೆಯ ಎಂಬ ಕಾಯ್ದೆಯನ್ನು ಜಾರಿ ತರಲಾಗಿದೆ. ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸಲು ಶ್ರಮಿಸಿದ ಪ್ರಪ್ರಥಮ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸ್ ಆಗಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಶಂಕರಪ್ಪ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರಾಜೇಶ್ ಚೌಹಾಣ್, ಪುರಸಭಾ ಅಧ್ಯಕ್ಷ ಮೋಹನ್, ಉಪಾಧ್ಯಕ್ಷ ಕವಿತಾರಾಜು, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಗಣೇಶ್, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ನಿಲಯ ಪಾಲಕರಾದ ಜಗನ್ನಾಥ್, ವಾರ್ಡನ್ ಅನಂತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಧ್ಯದಲ್ಲಿ ಓಡಾಡಬೇಡಿ.
ತಂದು ರೈತರ ಜೀವನಕ್ಕೆ ಹೊಸ ದಿಶೆ ತೋರಿದ.
ಇಲ್ಲ ಇಲ್ಲ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಫಸ್ಟ್ ಹಾಕಿ.
ಪುಷ್ಪಾರ್ಚನೆಯನ್ನು ನಡೆಸಿಕೊಟ್ಟಂತ.
ಪ್ರಾಮಾಣಿಕ ಅತ್ಯಂತ ಹೆಸರು ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ಅದಾರ ಅಂತಂದರೆ ಅದು ಶ್ರೀಯುತ ದೇವರಾಜ್ ಅರಸು ಸರ್ ಅವರು. ಸೊ ಅವರು ಮುಖ್ಯಮಂತ್ರಿ ಆಗಿ ಕರ್ನಾಟಕ ರಾಜ್ಯದೊಳಗೆ ಏನು ಬ್ರಿಟಿಷ್ ಗೌರ್ಮೆಂಟ್ ನಮ್ಮನ್ನು ಆಳ್ತಾ ಇತ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಹಲವಾರು ಮುಖ್ಯಮಂತ್ರಿಗಳನ್ನು ಈ ಕರ್ನಾಟಕ ಕಾಣುತ್ತೆ. ಅದರಲ್ಲಿ ಅತ್ಯಂತ ಹೆಸರುವಾಸಿ ಮತ್ತು ಹಿಂದುಳಿದ ವರ್ಗಗಳು ಮತ್ತು ಇಡೀ ಕರ್ನಾಟಕದ ಏನು ನಾವು ಕನ್ನಡಿಗರದೀವಿ, ನಮ್ಮ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಮುಖ್ಯಮಂತ್ರಿಗಳಂದ್ರೆ ಅದು ದೇವರಾಜ್ ಅರಸು ಸರ್ ಅವರು. ಸೊ ಅವರು ಒಂದು ರಂಗದೊಳಗೆ ಸಾಧನೆ ಮಾಡಿಲ್ಲ, ಭಾಳಷ್ಟು. ಉದಾಹರಣೆಗೆ ನಮ್ಮ ಅಧ್ಯಕ್ಷರು ಹೇಳಿದರು, ಉಳುವವನೇ ಭೂಮಿ ಒಡೆಯ ಅಂತ. ಹಿಂದಕ್ಕೆ ಹೆಂಗಿತ್ತು ಪರಿಸ್ಥಿತಿ ಅಂತಂದರೆ, ಒಬ್ಬೊಬ್ಬರ ಹತ್ರ ಒಂದು 100, 200, 300 ಎಕರೆ ಜಮೀನಿತ್ತು. ಆ ಹಳ್ಳಿ ಒಳಗೆ ಏನು ಮಾಡ್ತಿದ್ರು ಅಂತಂದ್ರೆ, ಆ 300 ಎಕರೆ ಜಮೀನ್ದಾರ, 200 ಎಕರೆ ಜಮೀನ್ದಾರ ಇದ್ದರೆ ಅವನ ಕಡೆ 4 ಎಕರೆ, 5 ಎಕರೆ, 3 ಎಕರೆ ಇಸ್ಕೊಂಡು ಉಳಿದಷ್ಟು ಒಂದು 80% ಜನ ಉಳುಮೆ ಮಾಡ್ಕೊಂಡು, ಸೊ ಅಲ್ಲಿ ಬಂದಂಥ ಬೆಳೆಯನ್ನು ಅವರಿಗೆ ಸ್ವಲ್ಪ ಕೊಟ್ಟು, ತಾವು ಸ್ವಲ್ಪ ಇಟ್ಕೊಂಡು ಜೀವನ ಮಾಡ್ತಿದ್ರು ರೈತರು. ಈ ಪರಿಸ್ಥಿತಿ ಇತ್ತು. ಸೊ ಅವಾಗ ಏನು ಮಾಡಿದ್ರು ಅಂತಂದ್ರೆ, 1974-78ರ ಒಳಗೆ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಇಲ್ಲೆಲ್ಲ ವಿದ್ಯಾರ್ಥಿಗಳೇ ಇದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಿ ಏನಾಗುತ್ತೆ, ಒಂದು ಕಾಯ್ದೆ ಉಳುವನೇ ಭೂಮಿ ಒಡೆಯ ಅಂತ ಹೇಳಿ ತಂದಾಗ, ಈಗ 4 ಎಕರೆ ಇಸ್ಕೊಂಡು ಯಾರು ಉಳುಮೆ ಮಾಡ್ತಿದ್ರಲ್ಲ, ಅವನಿಗೆ ಆ ಭೂಮಿಯ ಸಂಪೂರ್ಣ ಹಕ್ಕುಗಳನ್ನು ಕೊಟ್ಟು ಅವನ ಹೆಸರಲ್ಲೇ RTC ಉತ್ತಾರ ಮಾಡಿಬಿಟ್ಟು ಅವನ್ನೇ ಮಾಲಕನಾಗಿ ಮಾಡಿಕೊಡ್ತಾರೆ. ಇದರಿಂದ ಏನಾಗ್ತೈತಿ ಅಂತಂದ್ರೆ, ಒಂದು 80% ಬಡತನ ರೇಖೆ ಒಳಗೆ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ತಾವೇ ಸ್ವಂತ ಜಮೀನಿನ ಮಾಲಕರಾಗಿದ್ದರಿಂದ ಅವರ ಆರ್ಥಿಕತೆ ಹೆಚ್ಚಿನ ಮಟ್ಟಕ್ಕೆ ಬರ್ತೈತಿ. ಆಮೇಲೆ ಸ್ವಂತ ಜಮೀನು ಸಿಗುತ್ತೆ. ಇದರಿಂದ ಭಾಳಷ್ಟು ನಮ್ಮ ಕರ್ನಾಟಕದೊಳಗೆ ಕೃಷಿ ಒಳಗೆ ಆಹಾರ ಉತ್ಪಾದನೆ, ನಾವೇನು ಹತ್ತಿ ಬಟ್ಟೆ ಬಳಸ್ತೀವಿ, ಅವೆಲ್ಲ ಉತ್ಪಾದನೆಗಳು ಹೆಚ್ಚಾಗ್ತವೆ. ಇವತ್ತು ನಾವು ಹಿಂದಿನ ದಿನಮಾನಗಳನ್ನು ಮತ್ತು ಈಗಿನ ದಿನಮಾನಗಳನ್ನ ನೆನೆಸ್ಕೊಂಡ್ರೆ.